ಸೊ ಹಿಂಗೆ ಮಾಡೋಣ ಸರ್, ನಾನು ಪ್ರತಿದಿನ ಸಿಗ್ತೀನಿ. ಇನ್ನೊಂದು 4-5 ದಿನ ಏನಾಗಿದೆ, ಈಗ ಅಧಿಕಾರಿಗಳ ಟ್ರಾನ್ಸ್ಫರು ಇದೆಲ್ಲ ಇದೆ. ಸ್ಟಾರ್ಟಿಂಗ್ ನನಗೂ ಒಂದಷ್ಟು ದಿನ ಟೈಮ್ ಬೇಕು, ನಾನು ಅರ್ಥ ಮಾಡ್ಕೊತಾ ಇದ್ದೀನಿ ಯೋಜನೆಗಳಿಗೆ, ಇಲಾಖೆಗಳಿಗೆ ನಾವು ಹೆಂಗೆ ನಾನು ಸಾಹೇಬ್ರು ನೋಡಿ, ನಿನ್ನೆ ಸಾಹೇಬ್ರ ಮನೇಲಿ ಕೂತು ಒಂದು 4 ತಾಸು ಚರ್ಚೆ ಮಾಡಿದ್ವಿ, ಸಾಹೇಬ್ರೆ ಬಡ್ಜೆಟಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ. ವೀರಪ್ಪ ಮೊಯ್ಲಿ ಸಾಹೇಬ್ರು 2 ದಿನದಿಂದ ಯಾವ ಥರ ಬರೋ ಬಡ್ಜೆಟಲ್ಲಿ ನಮ್ಗೆ ಅನುಕೂಲ ಆಗ್ಬೋದು, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಅನುಕೂಲ ಆಗ್ಬೋದು. ಈಗ ಅವ್ರೊಂದು ಮಾತು ಹೇಳ್ತಿದ್ರು, ಪ್ರದೀಪ್ ಹೊಸ ಡಿಗ್ರಿ ಕಾಲೇಜಲ್ಲಿ ಮಳೆ ಬಂದರೆ ನೀರು ನಿಲ್ಲುತ್ತೆ, ನಾವೀಗೇನೋ ಉದ್ಘಾಟನೆ ಮಾಡ್ಬಿಡ್ತೀವಿ, ಅಲ್ಲಿ ಮಳೆ ಬಂದರೆ ನೀರು ನಿಲ್ಲುತ್ತೆ, ಅದನ್ನ ಹೆಂಗೆ ಪರಿಹಾರ ಮಾಡೋದು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಅಂತ ಲೀಡರ್ಸ್ ನಮ್ಗೆ ಬೇಕ್ರಿ. ನಾವು ಬೇರೆಯವ್ರ ಥರ ಹಳೆ ಬಿಜೆಪಿಯವರು ಆತ್ರ ಪಟ್ಟು ಬೇಗ ಬೇಗ ಮೆಡಿಕಲ್ ಕಾಲೇಜ್ ಉದ್ಘಾಟನೆ ಮಾಡಿದ್ರಲ್ವಾ, ನಾವು ಮಾಡ್ಬೋದು, ಹಂಗೆ ಮಾಡಲ್ಲ. ಆದರೆ ಸೇಫ್ಟಿ ಮೆಷರ್ಸ್ ತಗೋಬೇಕು. ನೋಡಿ, ಜೂನಿಯರ್ ಕಾಲೇಜು ಸಾವಿರಾರು ಜನ ಮಕ್ಕಳು ಹೋಗ್ತಾರೆ, ಪುಂಡ ಪೋಖ್ರಿಗಳ ಹಾವಳಿ ಇತ್ತು, ಈಗ ಅದಕ್ಕೆ ಬ್ರೇಕ್ ಹಾಕಿದೀವಿ, ಹೋಗಿ ನೋಡಿ. ನಾನೆಲ್ಲ ಯಂಗ್ಸ್ಟರ್ಸ್ಗೂ ಮತ್ತೆ ಹೇಳ್ತೀನಿ, ಸರ್ಕಾರಿ ಶಾಲೆ ಮಕ್ಕಳಿಗೆ, ಸರ್ಕಾರಿ ಶಾಲೆಗಳ ತಂಟೆಗೆ ಯಾರಿಗಾದ್ರೂ ಹೋದ್ರೆ ನಾವಂತೂ ಸುಮ್ಮನೆ ಇರಲ್ಲ. ಯಾಕೆಂದ್ರೆ ನನಗೆ ಸರ್ಕಾರಿ ಶಾಲೆ ಮಕ್ಕಳ ಭವಿಷ್ಯ ತುಂಬಾ ಮುಖ್ಯ. ಯಾಕೆಂದ್ರೆ ನಾನು ಕನ್ನಡ ಮೀಡಿಯಮಲ್ಲಿ ಓದಿರೋನು, ಸರ್ಕಾರಿ ಶಾಲೆಯಲ್ಲೇ ಓದಿರೋನು. ಮತ್ತೆ ನಾವು ತೀರ್ಮಾನ ತಗೊಂಡಿದ್ದೀವಿ, ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಯಾವುದೇ ಕಾರ್ಯಕ್ರಮ ನಾವು ಮಾಡಲ್ಲ, ಯಾಕೆಂದ್ರೆ ಆ ಮಕ್ಕಳಿಗೆ ತೊಂದರೆ ಆಗಬಾರ್ದು. ನೆಕ್ಸ್ಟ್ ಸರ್, ಎಲ್ಲರೂ ಸಹಕರಿಸಿ, ನೀವು ಬನ್ನಿ, ನೀವು ಪ್ರತಿದಿನ ನಾನು ಸಿಗ್ತೀನಿ, ನಿಮ್ಮ ಕಷ್ಟ ಹೇಳ್ಕೊಳ್ಳಿ, ನನ್ನ ಮನೆಗೆ ಬನ್ನಿ, ಬೆಳಗ್ಗೆ ಒಂದಷ್ಟು ತಿಂಡಿ ತಿನ್ನಿ, ಮಧ್ಯಾಹ್ನ ಬಂದರೆ ಊಟ ಮಾಡ್ಕೊಂಡೋಗಿ, ನಿಮ್ಮ ಮನೆ ಮಗನ ಥರ ಇದ್ದು ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಸಲ್ಲಿಸ್ತೀನಿ. ಆದರೆ ದಯವಿಟ್ಟು ನನಗೊಂದು 5-6 ದಿನ ಕಾಲಾವಕಾಶ ಕೊಡಿ. ಈಗೆಲ್ಲ ಅಧಿಕಾರಿಗಳನ್ನ ನಾನು ವರ್ಗಾವಣೆ ಮಾಡಿಸ್ಕೋಬೇಕು, ಅರ್ಥ ಮಾಡ್ಕೋಬೇಕು ಸಿಸ್ಟಮ್ನ. ನನಗಿನ್ನೂ ಸ್ವಲ್ಪ ಹೊಸದು ರಾಜಕೀಯ, ಸಡನ್ನಾಗಿ ಬೇಗ ಬೇಗ ಮಾಡಿಬಿಡಿ ಅಂದರೆ ಕಷ್ಟ ಆಗುತ್ತೆ. ನನಗಿನ್ನೊಂದು ವಾರ ಟೈಮ್ ಕೊಡಿ, ನಾನೆಲ್ಲ ತಿಳ್ಕೊಬೇಕಲ್ಲ ಯಾವ್ಯಾವ. ನೋಡಿ, ನಿಮ್ಗೆ ಎಷ್ಟೋ ಜನ ಕೇಳ್ತೀನಿ, ಇನ್ನೊಂದು ಗೊತ್ತಿರಲಿ ನಿಮಗೆ, ನಿಮ್ಮ ಮನೆ, ನೀವು ಹಳ್ಳಿಯಲ್ಲಿದ್ದೀರಾ, ನೀವು 14 ಗಿಡ ನೆಟ್ಟು ಬಿಟ್ಟು ಸರ್ಕಾರಕ್ಕೊಂದು ಅರ್ಜಿ ಹಾಕಿದ್ರೆ 2700 ರೂಪಾಯಿ ಕೊಡ್ತಾರೆ ಆ ಗಿಡನ ಬೆಳೆಸಕ್ ನಿಮಗೆ. ಒಬ್ಬರು ಕೂಡ ಈ ಸ್ಕೀಮ್ನ ಚಿಕ್ಕಬಳ್ಳಾಪುರದಲ್ಲಿ ಬಳಸ್ಕೊಂಡಿಲ್ಲ. ಏನ್ ಮಾಡೋದು ನಾವು? ನಿಮ್ದು ಹಳ್ಳಿಯಲ್ಲಿ ಮನೆ ಇದೆ, ನೀವು 14 ಗಿಡ ನೆಟ್ಟುಬಿಟ್ಟು ಒಂದು ಫೋಟೋ ಹೊಡೆದು ಎಮ್ನೆರೆಗೆ ಕೆಳಗಡೆ ಕೊಟ್ರೆ ಆ 14 ಗಿಡ ಬೆಳೆಸಕ್ಕೆ ನಿಮ್ಗೆ 2700 ರೂಪಾಯಿ ಕೊಡ್ತಾರೆ. ಫಾರ್ your information ಹೇಳ್ತೀನಿ, ಈ ಯೋಜನೆ ನನಗೆ ಗೊತ್ತಿರಲಿಲ್ಲ ಮೊನ್ನೆ ಓದೋವರೆಗೂ. ಇಂಥ 1000 ಯೋಜನೆಗಳಿದೆ ನಮ್ಮ ದೇಶ. ನಾನು ಹೇಳ್ತಾ ಇದ್ದೀನಿ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿ, ಬಟ್ ಇದನ್ನ ನಾವು ಪ್ರತಿಯೊಬ್ಬರಿಗೂ ಕಮ್ಯುನಿಕೇಟ್ ಮಾಡಬೇಕು. ಆ ಕಾರಣಕ್ಕೆ ನನಗೆ ಸ್ವಲ್ಪ ಸಮಯಾವಕಾಶ ಕೊಡಿ, ಯಾರೂ ಕೋಪ ಮಾಡ್ಕೋಬೇಡಿ. ನಿಮ್ಮ ಮಗನ ಮೇಲೆ ಕೋಪ ಮಾಡ್ಕೊಂತೀರಾ ನೀವು?
ನಿಮ್ಮ ಮಗ ತಪ್ಪು ಮಾಡಿದ್ರೆ ಬೈಯಲ್ವಾ? ನಿಮ್ಮ ಅಣ್ಣ ತಮ್ಮನ ಮೇಲೆ ಕೋಪ ಮಾಡ್ಕೋಬಾರ್ದು. ನಾನಿದ್ದೀನಿ, ಯಾಕೆಂದ್ರೆ ನಮ್ಗೀಗ ಟೈಮ್ ಇದೆ, ನೀಟಾಗಿ ಒಂದ್ ಕಡೆಯಿಂದ ಒಂದೊಂದೇ ಸ್ಟ್ರೀಮ್. ಈಗ ನೀವ್ ಹೇಳ್ತೀರಾ, ನನಗೊಂದು ಬಂದು ಸಮಸ್ಯೆ ಹೇಳ್ತೀರಾ, ಈ ಹಳೆ ಅಧಿಕಾರಿಗಳು ಮಾತು ಕೇಳಲ್ವೇ? ನೀವು ನೋಡಿದ್ರೆ ಇದು ಸಾಲ್ವ್ ಮಾಡು ಅಂತೀರಾ, ಇವ್ರು ನೋಡಿದ್ರೆ ಮಾಜಿ ಶಾಸಕರು ಮಾತು ಕೇಳ್ತಾರೆ. ನಾನು ಹೆಂಗ್ ಸಮಸ್ಯೆ ಬಗೆಹರಿಸ್ಲಿ ನಿಮ್ದು? ನೀವು ನೋಡಿದ್ರೆ ಮನೆ ಮನೆಗೂ ಈಗ ಬಾ, ನಾನು ಬರ್ತಾ ಇದ್ದೀನಿ. ಈಗಿರೋರ್ಗೆ ನಾನು ಕಾಲ್ ಮಾಡಿದ್ರೆ ಅವ್ರು ನನ್ನ ಮಾತು ಕೇಳಲ್ಲ. ಅದು ಟ್ರಾನ್ಸ್ಫರ್ ಮಾಡಿ ಹೊಸ ಅಧಿಕಾರಿಗಳು ಬರೋವರೆಗೂ ನಮಗ್ ಪೇಷನ್ಸ್ ಬೇಕಲ್ವಾ? ಇದೆಲ್ಲ ಅರ್ಥ ಮಾಡ್ಕೋಬೇಕಲ್ಲ.